ಇದೊಂದು ಸೀರಿಯಲ್ ರಂಗಕ್ಕೆ ಮತ್ತೊಂದು ದೊಡ್ಡ ಆಘಾತ ಅಂತ ಹೇಳ್ಬೋದು. ಹೌದು, ಕನ್ನಡದ ಖ್ಯಾತ ಸೀರಿಯಲ್ ನಟಿಯಾದಂತಹ ಇದೀಗ ಆ, ನಟಿಯೊಬ್ಬರು ಈಗ ಸ್- ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅದು ಕೂಡ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿರೋದು ನಿಜಕ್ಕೂ ಕೂಡ ತುಂಬಾ ಶೋಚನೀಯ ಅಂತಲೂ ಕೂಡ ಹೇಳ್ಬೋದು. ಇನ್ನು ಈ ನಟಿ ಯಾವುದರಲ್ಲಿ ಗುರುತಿಸ್ಕೊಂಡಿದ್ದು ಅಂತಂದರೆ, ನಮ್ಮನೆ ಯುವರಾಣಿಯಲ್ಲಿ ಮೀರಾ ಸ್ನೇಹಿತಿಗೆ ಕೂಡ ಗುರುತಿಸ್ಕೊಂಡಿದ್ರು. ಅಷ್ಟೇ ಅಲ್ಲ, ಮಂಗಳಗೌರಿ ಮದುವೆ ಮಗಳು ಕಾಣಿಸ್ಕೊಂಡಿದ್ರು. ಗೀತಾ ಸೀರಿಯಲ್ನಲ್ಲೂ ಕೂಡ ಅಭಿನಯಿಸಿದರು. ಇವರು ಬೇರೆ ಯಾರಲ್ಲ, ನಟಿ ಸೌಜನ್ಯ ಅವರು. ಹೌದು, ನಟಿ ಸೌಜನ್ಯ ಅವರು ಇದೀಗ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಒಂದು ಡೆತ್ ನೋಟನ್ನು ಕೂಡ ಬರೆದಿಟ್ಟಿದ್ದಾರೆ. ಹೌದು, ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ, ಯಾಕೆ ಅಂತಂದರೆ ನನಗೆ ಆರ್ಥಿಕವಾಗಿ ಭಾಳ ಸಮಸ್ಯೆ ಇದೆ. ಹಾಗೆ ನನಗೆ ಅವಕಾಶಗಳು ಕೂಡ ಅಂದುಕೊಂಡ ಮಟ್ಟಿಗೆ ಸಿಗಲಿಲ್ಲ. ಕೊರೋನಾ ಆದ ನಂತರಂತೂ ನನಗೆ ಅವಕಾಶಗಳೇ ಇರಲಿಲ್ಲ ಅಂತ ಹೇಳಿ ತುಂಬಾ ನೊಂದುಕೊಂಡು ಬರೆದಿರುವಂಥ ಪತ್ರದಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಆದರೆ ಅವರ ತಂದೆ ತಾಯಿ ಹೇಳೋದೇ ಬೇರೆ. ಇತ್ತೀಚೆಗೆ ನಾನು ತಾನೇ ಒಂದು ಲಕ್ಷವನ್ನು ಮೊತ್ತವನ್ನು ದುಡ್ಡನ್ನು ಕೊಟ್ಟಿದ್ದೆ. ನನ್ನ ಮಗಳು ಆ ಥರ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಇದರಲ್ಲಿ ಯಾವುದೋ ಬೇರೆ ಕೈವಾಡ ಇದೆ, ಇದರಲ್ಲಿ ಅವರ ಬಾಯ್ ಫ್ರೆಂಡ್ ಕೈವಾಡ ಇದೆ ಅಂತ ಕೂಡ ಹೇಳಿದ್ದಾರೆ. ನಟಿ ಸೌಜನ್ಯ ಅವರು ಒಬ್ಬ ಹುಡುಗನನ್ನು ಇತ್ತೀಚೆಗೆ ಪ್ರೀತಿ ಕೂಡ ಮಾಡ್ತಿದ್ರು. ಆತನ ಜೊತೆ ವಾಸವಿದ್ರು, ಲಿವಿಂಗ್ ಟುಗೆದರ್ ಅಂತ ಕೂಡ ಹೇಳಲಾಗುತ್ತೆ. ಸದ್ಯ ಆತನೇ ಇವರ ಸಾವಿಗೆ ಕಾರಣ ಇರ್ಬೋದು ಅಂತ ಕೂಡ ಹೇಳಲಾಗ್ತಾ ಇದೆ. ಆಗ ನೀವೇನಂತೀರಿ?